ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದು ನಾವು ಒಂದು ರಹಸ್ಯಮಯ, ಪ್ರೇರಣಾದಾಯಕ ಮತ್ತು ಜೀವನವನ್ನು ಬದಲಾಯಿಸುವ ವಿಷಯವನ್ನು ಚರ್ಚಿಸಲಿದ್ದೇವೆ. ಗರುಡ ಪುರಾಣದಲ್ಲಿ ಹೇಳಿದ ಐದು ರಹಸ್ಯ ಗುಣಗಳು ಯಶಸ್ಸಿಗೆ ಕಾರಣ. ಯಶಸ್ಸು ಇದು ಎಲ್ಲರ ಕನಸು, ಆದರೆ ಈ ಯಶಸ್ಸಿನ ಹಿಂದಿನ ಗುಪ್ತ ರಹಸ್ಯವೇನು? ಪ್ರಾಚೀನ ಗರುಡ ಪುರಾಣವು ಐದು ರಹಸ್ಯ ಗುಣಗಳನ್ನು ಬಿಚ್ಚಿಡುತ್ತದೆ. ಈ ಗುಣಗಳು ನಿಮ್ಮ ಜೀವನವನ್ನು ಯಶಸ್ಸಿನ ಶಿಖರಕ್ಕೆ ಕೊಂಡೊಯ್ಯಬಹುದು. ಈ ವಿಡಿಯೋದಲ್ಲಿ ಒಂದು ಕಥೆಯ ಮೂಲಕ ನಾವು ಈ ಗುಣಗಳನ್ನು ತಿಳಿಯಲಿದ್ದೇವೆ. ಆ ಕತೆ ನಿಮ್ಮನ್ನು ಪ್ರೇರೇಪಿಸಬಹುದು ಹಾಗೂ ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ಗರುಡ ಪುರಾಣವು ಭಗವಾನ್ ವಿಷ್ಣುವಿನ ದೈವಿಕ ಜ್ಞಾನದ ಗ್ರಂಥವಾಗಿದೆ. ಇದನ್ನು ಗರುಡನಿಗೆ ಉಪದೇಶಿಸಲಾಗಿದೆ. ಈ ಗ್ರಂಥವು ಧರ್ಮ, ಕರ್ಮ ಮತ್ತು ಜೀವನದ ಯಶಸ್ಸಿಗೆ ಮಾರ್ಗದರ್ಶನ ಕೂಡ ನೀಡುತ್ತದೆ. ಯಶಸ್ಸು ಎಂದರೆ ಕೇವಲ ಧನ ಸಂಪತ್ತು ಅಥವಾ ಖ್ಯಾತಿಯಲ್ಲ. ಇದು ಶಾಂತಿ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ಪೂರ್ಣತೆಯ ಸಮತೋಲನ. ಗರುಡ ಪುರಾಣವು ಐದು ರಹಸ್ಯ ಗುಣಗಳನ್ನು ತಿಳಿಸುತ್ತದೆ. ಈ ಗುಣಗಳನ್ನು ಅಳವಡಿಸಿಕೊಂಡರೆ ನೀವು ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಪಡೆಯಬಹುದು. ಆದರೆ ಆ ಗುಣಗಳು ಯಾವುವು? ಈ ರಹಸ್ಯವನ್ನು ತಿಳಿಯಲು ಮೊದಲು ಒಂದು ಕಥೆಯನ್ನು ಕೇಳಿ. ಗರುಡ ಪುರಾಣವು ಧರ್ಮದ ತತ್ವಗಳ ಮೂಲಕ ಯಶಸ್ಸಿನ ರಹಸ್ಯವನ್ನು ಬಿಚ್ಚಿಡುತ್ತದೆ. ಈ ಗ್ರಂಥದ ಪ್ರಕಾರ ಐದು ಗುಣಗಳು ಜೀವನದ ಯಶಸ್ಸಿಗೆ ಕಾರಣವಾಗಿವೆ. ಈ ಗುಣಗಳು ಸರಳವಾದರೂ ಆಳವಾದ ಶಕ್ತಿಯನ್ನು ಹೊಂದಿವೆ. ಬನ್ನಿ ಒಂದೊಂದೇ ತಿಳಿಯೋಣ. ಸತ್ಯ. ಸತ್ಯವು ಧರ್ಮದ ಮೂಲ. ಗರುಡ ಪುರಾಣವು ಹೇಳುತ್ತದೆ, ಸತ್ಯವನ್ನು ಮಾತನಾಡುವವನಿಗೆ ದೇವತೆಗಳ ಆಶೀರ್ವಾದವಿರುತ್ತದೆ ಎಂದು. ಸತ್ಯವು ವಿಶ್ವಾಸವನ್ನು, ಗೌರವವನ್ನು ತರುತ್ತದೆ. ಇದು ಯಶಸ್ಸಿನ ಮೊದಲ ಹೆಜ್ಜೆ. ಶಿಸ್ತು. ಶಿಸ್ತಿನ ಜೀವನವು ಗುರಿಗಳನ್ನು ಸಾಧಿಸುವ ಮಾರ್ಗವಾಗಿದೆ. ಗರುಡ ಪುರಾಣವು ಸಮಯದ ಗೌರವ, ಕರ್ತವ್ಯದ ನಿಷ್ಠೆಯನ್ನು ಒತ್ತಿ ಹೇಳುತ್ತದೆ. ದಾನ. ದಾನವು ಕರ್ಮವನ್ನು ಶುದ್ಧೀಕರಿಸುತ್ತದೆ. ಗರುಡ ಪುರಾಣವು ಶುದ್ಧ ಹೃದಯದಿಂದ ದಾನ ಮಾಡುವವನಿಗೆ ಸಮೃದ್ಧಿಯನ್ನು ತರುವ ಭರವಸೆ ನೀಡುತ್ತದೆ. ಕ್ಷಮೆ. ಕ್ಷಮೆಯನ್ನು ಮನಸ್ಸಿನ ಶಕ್ತಿಯ ಸಂಕೇತ ಎಂದು ಗುರುತಿಸಲಾಗಿದೆ. ಗರುಡ ಪುರಾಣವು ಕಷ್ಟದ ಸಮಯದಲ್ಲಿ ಶಾಂತವಾಗಿರುವವನಿಗೆ ಯಶಸ್ಸು ಸಿಗುತ್ತದೆ ಎಂದು ಹೇಳುತ್ತದೆ. ನಂತರ ಭಕ್ತಿ. ಭಗವಾನ್ ವಿಷ್ಣುವಿನ ಭಕ್ತಿಯು ಆಧ್ಯಾತ್ಮಿಕ ಶಕ್ತಿಯನ್ನು ತುಂಬುತ್ತದೆ. ಗರುಡ ಪುರಾಣವು ಭಕ್ತಿಯಿಂದ ಕೂಡಿದ ಜೀವನವು ಶಕ್ತಿ ಯಶಸ್ಸಿನ ಗುರಿಯನ್ನು ಸುಲಭಗೊಳಿಸುತ್ತದೆ ಎಂದು ತಿಳಿಸುತ್ತದೆ.
ಈ ಐದು ಗುಣಗಳು ಕೇವಲ ಆದರ್ಶಗಳಲ್ಲ, ಇವು ಜೀವನದ ಯಶಸ್ಸಿನ ನೀಲನಕ್ಷೆ. ಸತ್ಯವು ವಿಶ್ವಾಸವನ್ನು ಗಳಿಸುತ್ತದೆ, ಶಿಸ್ತು ಗುರಿಗಳನ್ನು ಸಾಧಿಸುತ್ತದೆ, ದಾನವು ಸಮೃದ್ಧಿಯನ್ನು ತರುತ್ತದೆ, ಕ್ಷಮೆಯು ಸಂಕಷ್ಟವನ್ನು ಜಯಿಸುತ್ತದೆ ಮತ್ತು ಭಕ್ತಿಯು ಆಂತರಿಕ ಶಕ್ತಿಯನ್ನು ನೀಡುತ್ತದೆ. ಈ ಗುಣಗಳು ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನು ಹೇಗೆ ಯಶಸ್ಸನ್ನು ಯಶಸ್ವಿಯನ್ನಾಗಿ ಮಾಡಿದವು ಎಂದು ಈ ಒಂದು ಕಥೆಯ ಮೂಲಕ ತಿಳಿಯೋಣ. ಒಂದು ಕಾಲದಲ್ಲಿ ವಿಕ್ರಮ ಎಂಬ ಯುವಕನು ಒಂದು ಸಣ್ಣ ಗ್ರಾಮದಲ್ಲಿ ವಾಸಿಸುತ್ತಿದ್ದನು. ಅವನು ಬಡವನಾಗಿದ್ದ, ಆದರೆ ಅವನ ಹೃದಯದಲ್ಲಿ ದೊಡ್ಡ ಕನಸುಗಳಿದ್ದವು. ಆದರೆ ಜೀವನದಲ್ಲಿ ಸಂಕಷ್ಟಗಳು ಅವನನ್ನು ಕಾಡಿದವು. ವ್ಯಾಪಾರದಲ್ಲಿ ನಷ್ಟ, ಗ್ರಾಮಸ್ಥರಿಂದ ತಿರಸ್ಕಾರ. ಒಂದು ದಿನ ಒಬ್ಬ ವೃದ್ಧ ಗುರುವನ್ನು ಭೇಟಿಯಾದಾಗ ಅವರು ಹೇಳಿದರು, ಗರುಡ ಪುರಾಣವು ಐದು ರಹಸ್ಯ ಗುಣಗಳನ್ನು ತಿಳಿಸುತ್ತವೆ. ಇವುಗಳನ್ನು ಅಳವಡಿಸಿಕೊಂಡರೆ ಯಾವ ಸಂಕಷ್ಟವೂ ನಿನ್ನನ್ನು ತಡೆಯಲಾರದು ಎಂದು. ಗುರುವು ವಿಕ್ರಮನಿಗೆ ಸತ್ಯ, ಶಿಸ್ತು, ದಾನ, ಕ್ಷಮೆ ಮತ್ತು ಭಕ್ತಿಯನ್ನು ಕಲಿಸಿದರು. ವಿಕ್ರಮನು ಈ ಗುಣಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡ. ಅವನು ಯಾವಾಗಲೂ ಸತ್ಯವನ್ನು ಮಾತನಾಡಿದ, ತನ್ನ ಕೆಲಸದಲ್ಲಿ ಶಿಸ್ತನ್ನು ತೋರಿದ, ತನ್ನ ಸಣ್ಣ ಆದಾಯದಿಂದ ದಾನ ಕೂಡ ಮಾಡಿದ. ಕಷ್ಟದ ಸಮಯದಲ್ಲಿ ಕ್ಷಮೆಯಿಂದ ಶಾಂತನಾದ ಮತ್ತು ವಿಷ್ಣುವಿನ ಭಕ್ತಿಯಲ್ಲಿ ತೊಡಗಿದ. ಕ್ರಮೇಣ ವಿಕ್ರಮನ ಜೀವನವು ಬದಲಾಯಿತು. ಅವನ ಸತ್ಯವು ಗ್ರಾಮಸ್ಥರ ವಿಶ್ವಾಸವನ್ನು ಗಳಿಸಿತು. ಶಿಸ್ತಿನಿಂದ ವ್ಯಾಪಾರವು ಸಮೃದ್ಧವಾಯಿತು. ದಾನದಿಂದ ಸಮೃದ್ಧಿಯು ಹೆಚ್ಚಿತು. ಕ್ಷಮೆಯು ಸಂಕಷ್ಟವನ್ನು ಜಯಿಸಿತು ಮತ್ತು ಭಕ್ತಿಯು ಅವನಿಗೆ ಆಂತರಿಕ ಶಾಂತಿಯನ್ನು ಕೂಡ ನೀಡಿತು. ಗ್ರಾಮವು ಅವನನ್ನು ಗೌರವಿಸಿತು ಮತ್ತು ವಿಕ್ರಮನ ಕನಸುಗಳು ಈಡೇರಿದವು. ಅವನ ಯಶಸ್ವಿ ವ್ಯಾಪಾರಿಯಾದ ಹಾಗೂ ಒಳಗಿನಿಂದಲೂ ಶಾಂತನಾದ. ಈ ಕಥೆಯ ಸಂದೇಶ ಸ್ಪಷ್ಟವಾಗಿದೆ. ಗರುಡ ಪುರಾಣದ ಐದು ರಹಸ್ಯ ಗುಣಗಳು ಯಾವ ಸಾಮಾನ್ಯ ವ್ಯಕ್ತಿಯನ್ನಾದರೂ ಯಶಸ್ವಿಯನ್ನಾಗಿ ಮಾಡಬಹುದು. ಆದ್ದರಿಂದ ಈ ಗುಣಗಳನ್ನು ನಿಮ್ಮ ಜೀವನ ಜೀವನದಲ್ಲಿ ಅಳವಡಿಸಿಕೊಳ್ಳಿ. ನಿತ್ಯವೂ ಸತ್ಯವನ್ನು ಅಭ್ಯಾಸ ಮಾಡಿ. ಶಿಸ್ತಿನ ದಿನಚರಿಯನ್ನು ರೂಪಿಸಿಕೊಳ್ಳಿ. ದಾನವನ್ನು ಈಗಿನಿಂದಲೇ ಆರಂಭಿಸಿ. ಕ್ಷಮೆಯನ್ನು ಕಲಿಯಿರಿ. ಕೋಪದ ಸಮಯದಲ್ಲಿ ಒಂದು ಉಸಿರು ತೆಗೆದುಕೊಳ್ಳಿ, ಶಾಂತವಾಗಿರಿ ಹಾಗೂ ಭಕ್ತಿಯಲ್ಲಿ ತೊಡಗಿರಿ. ವಿಷ್ಣುವಿನ ಸರಳ ಮಂತ್ರ ಓಂ ನಮೋ ಭಗವತೆ ವಾಸುದೇವಾಯ ಎಂದು ಜಪಿಸಿ ಅಥವಾ ದಿನಕ್ಕೆ ಐದು ನಿಮಿಷ ಧ್ಯಾನ ಮಾಡಿ. ನೀವು ಯಾವಾಗಲಾದರೂ ಈ ಗುಣಗಳನ್ನು ಜೀವನದಲ್ಲಿ ಅಳವಡಿಸಿದ್ದೀರಾ? ಆ ಗುಣವು ನಿಮ್ಮ ಯಶಸ್ಸಿಗೆ ಹೇಗೆ ಕಾರಣವಾಯಿತು? ಕಮೆಂಟ್ನಲ್ಲಿ ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ. ನಮಸ್ಕಾರ.